ಜೈ ಬೋಲೋ ಭಾರತ್ ಮಾತಾ ಕೆ ಜೈ! ಜೈ ಬೋಲೋ ಭಾರತ್ ಮಾತಾ ಕೆ ಜೈ! ಜೈ ಬೋಲೋ ನರೇಂದ್ರ ಮೋದಿ ಜಿ ಅವ್ರಿಗೆ ಜೈ! ಜೈ ಬೋಲೋ ನರೇಂದ್ರ ಮೋದಿ ಜಿ ಅವ್ರಿಗೆ ಜೈ! ಜೈ ಜನಸೇನಾ, ಜೈ ಜನಸೇನಾ! ಜೈ ಪವನ್ ಕಲ್ಯಾಣ್, ಜೈ ಪವನ್ ಕಲ್ಯಾಣ್! ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಲೋಕಸಭೆ ಎಲೆಕ್ಷನ್ನ ಈ ಒಂದು ಮತ ಎಣಿಕೆ ಕಾರ್ಯಕ್ರಮ ಇವತ್ತು ನಡೆದಿದೆ. ಈ ಒಂದು ಮತ ಎಣಿಕೆಯ ಪ್ರಕಾರ ಇವತ್ತು ನಾವು ಈ ಒಂದು ಮುಳಬಾಗಿಲು ತಾಲೂಕಿನ ನಂಗ್ಲಿ ಗ್ರಾಮದಲ್ಲಿ ಸೆಲೆಬ್ರೇಷನ್ ಮಾಡ್ತಿರುವಂತ ಉದ್ದೇಶ, ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತೊಂದು ಬಾರಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಅಧಿಕಾರವನ್ನು ಹಿಡಿಯುವಂತಹ ಸಮಯ ಇವತ್ತಿನ ದಿನ ಮತ್ತೆ ಮೂರನೇ ಬಾರಿ ಬಂದಿರುವಂತಹ ಬಂದಿರುವಂತಹ ಶುಭ ಸಂದರ್ಭ. ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಆಂಧ್ರದ ಜನಸೇನಾ ಪಾರ್ಟಿ ಮತ್ತೆ ಟಿ ಡಿ ಪಿ ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮೂರು ಪಕ್ಷಗಳು ಒಟ್ಟಿಗೆ ಸೇರಿ ಒಂದು ಮೈತ್ರಿಯ ಒಂದು ಪಕ್ಷವಾಗಿ ನಮ್ಮ ಆಂಧ್ರದಲ್ಲಿ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ವತಿಯಿಂದ ಪವನ್ ಕಲ್ಯಾಣ್ ಅವರಿಗೆ ಮತ್ತೆ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೆ, ನರೇಂದ್ರ ಮೋದಿ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳಿಗೆ ಇವತ್ತು ನಾವು ಎಲ್ಲರಿಗೂ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇವತ್ತು ಏನು ನಮ್ಮ power star power star Pawan Kalyan ಅವರ ಈ ಒಂದು ಅಭಿಮಾನಿಗಳ ಸಂತೋಷಕ್ಕೆ ಕಾರಣವಾಗಿರುವಂತ ವಿಷಯ, ಪೀಠಾಪುರಂ ಪೀಠಾಪುರಮಲ್ಲಿ ಮೊದಲ ಬಾರಿಗೆ ಪವನ್ ಕಲ್ಯಾಣ್ ಅವರು ಎಂ ಎಲ್ ಎ ಆಗಿ ಗೆದ್ದಿರುವಂತ ವಿಷಯ. ಸೊ ಹಾಗಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ನಂಗ್ಲಿ ಗ್ರಾಮದಲ್ಲಿ ಎಲ್ಲಾ ಒಂದು ಪವನ್ ಕಲ್ಯಾಣ್ ಅಭಿಮಾನಿಗಳು, ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಒಂದು ಆಚರಣೆಯನ್ನು ಮಾಡಿ ಎಲ್ಲರೂ ಒಂದು ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಅಭಿಮಾನಿಗಳಿಗೂ ಈ ಒಂದು ಊಟದ ಈ ಈ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡಿ ಈ ಒಂದು ಯಶಸ್ವಿ ಆದಂತಹ ಎಲ್ಲ ಮತದಾರರಿಗೂ ಒಂದು ಶುಭಾಶಯನ ಹೇಳುವಂತ ಒಂದು ಸಂದರ್ಭ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಮಳೆ ಬರ್ತಾ ಇದೆ. ಆಯ್ತಲ್ಲ?
చెప్పు.
ఫీడు బూస రెండా? ఓకే బా, ఓకే బా, okay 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 okay. కొంచెంసేపు ఒక ఐదు నిమిషాలు ఫోన్ చేస్తాను, నేను అన్నదానం చేస్తా ఉన్నాను. అవళదా లెక్కాచారము లేదు.